ಈಗ ಮೇಡಮ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಆಮೇಲೆ ಬೇರೆ ಅವರ ಇವರು ತುತ್ತೂರಿ ಹೋದರು ಕೂಡ ಸುಮಾರು ಜನ ಅದನ್ನ ಹೇಳ್ತಾ ಇದಾರೆ ವರ್ಷ ಕೊಟ್ಟಿದ್ದಂತಹ ರಿಪೋರ್ಟು ಇದು ಅವರದು ಫೈನಲ್ ರಿಪೋರ್ಟ್ ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ವರ್ಷಕ್ಕೆ ಕೊಟ್ಟಿರುವಂತಹದ್ದು ಈ ರಿಪೋರ್ಟ್ ನಲ್ಲಿ ನಮ್ಗೆ ಐದ್ ನಾನೂರ ತೊಂಬತ್ತೈದು ಕೋಟಿ ಕೊಟ್ಟಿದ್ರು ರೆಕಮೆಂಡೇಶನ್ ಅದು ಇಲ್ಲಿಗೆ ಕ್ಯಾರಿ ಓವರ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ನಾನು ಇದನ್ನ ತಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ವಲ್ಪ ದಯವಿಟ್ಟು ನೋಡಿ ಇದರಲ್ಲಿ ಎಲ್ಲಾದ್ರೂ ಇದು ಸ್ಪಷ್ಟವಾಗಿ ಹೇಳುತ್ತೆ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಅಂತ ದಿಸ್ ಈಸ್ ಓನ್ಲಿ ರಿಪೋರ್ಟ್ ಫಾರ್ ಟ್ವೆಂಟಿ ಟ್ವೆಂಟಿ ಒನ್ ಆಯ್ತಾ ಇಲ್ಲಿ ಏನಾದರೂ ಇಪ್ಪತ್ತು ಇಪ್ಪತ್ತೊಂದು ಸೇರಿ ಇಪ್ಪತ್ತೊಂದರಿಂದ ಇಪ್ಪತ್ತಾರು ಅಂತ ಏನಾದರೂ ಇದೆಯಾ ಇದರಲ್ಲಿ ಇಲ್ಲಿ ತಾವು ಗಮನಿಸಿ ಇದು ಇಪ್ಪತ್ತೊಂದನೇ ವರ್ಷದಿಂದ ಇಪ್ಪತ್ತಾರನೇ ವರ್ಷಕ್ಕೆ ಕೊಟ್ಟಿರೋ ರಿಪೋರ್ಟ್ ಇದು ಇಪ್ಪತ್ತು ಇಪ್ಪತ್ತೊಂದನೇ ವರ್ಷಕ್ಕೆ ಕೊಟ್ಟಿರುವಂತ ಒನ್ ಅಂಡ್ ಓನ್ಲಿ ಫೈನಲ್ ರಿಪೋರ್ಟ್ ಇದು ದೇರ್ ಇಸ್ ನೋ ಕ್ವಶನ್ ಆಫ್ ಕ್ಯಾರಿಯ್ ಈ ರಿಪೋರ್ಟ್ ಅಲ್ಲಿರುವ ಈ ರಿಪೋರ್ಟ್ ಅಲ್ಲಿ ಇರೋದನ್ನ ಇದಕ್ಕೆ ಕ್ಯಾರಿ ಓವರ್ ಮಾಡೋ ಪ್ರಶ್ನೆನೇ ಇಲ್ಲ ಅವರು ಹೇಳ್ತಾರೆ ಕ್ಯಾರಿ ಓವರ್ ಆಗಿಲ್ಲ ಅಂತ ಹಾಗಾದ್ರೆ ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೇನೆ ಮೇಡಮ್ ಅವ್ರಿಗೆ ಇದ್ರಲ್ಲಿರೋದು ಯಾವ್ದೆಲ್ಲ ಇದ್ರೊಳಗೆ ಕ್ಯಾರಿ ಆಗಿದೆ ಅದು ಹೇಳಿ ಹೋಗ್ಲಿ ಒಂದಾದ್ರೂ ಕ್ಯಾರಿ ಆಗಿದೆಯಾ ಇದ್ರೊಳಗೆ ಒಂದು ಸಿಂಗಲ್ ನಾಟ್ ಎ ಸಿಂಗಲ್ ರೆಕಮ್ ಬಿಕಾಸ್ ಇದು ಇಪ್ಪತ್ತು ಇಪ್ಪತ್ತೊಂದನೇ ಸಾನಿಲ್ಗೆ ಅಂತಿಮ ರಿಪೋರ್ಟ್ ಇದು ದೇರ್ ಇಸ್ ನೋ ಕ್ವಶನ್ ಆಫ್ ಕ್ಯಾರಿಯಂಗ್ ದಿಸ್ ಓವರ್ ಯಾಕೆ ಕೊಟ್ರು ಒಂದು ವರ್ಷಕ್ಕೆ ಅಂದ್ರೆ ಅವ್ರದ್ದು ಫೈನಲ್ ರಿಪೋರ್ಟ್ ರೆಡಿ ಆಗಿರ್ಲಿಲ್ಲ ಅದಕ್ಕೆ ಏನ್ ಮಾಡಿದ್ರು ಒನ್ ಇಯರ್ಗೆ ಸೀಮಿತವಾಗಿ ಕೊಟ್ಟರು ಆಯ್ತಾ ಈ ನಾಲ್ಕುನೂರ ತೊಂಬತ್ತೈದು ಕೋಟಿ ವಿಶೇಷ ಅನುದಾನ ಕೊಟ್ಟರು ಯಾಕೆ ಕೊಟ್ಟರು ಅದನ್ನು ಹೇಳ್ತೇನೆ ನೆಕ್ಸ್ಟ್ ಇದನ್ನ ನಿಮಗೆ ಇನ್ನೊಂದ್ಸತಿ ಇಲ್ಲಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ ಇಟ್ ಇಸ್ ದ ಕಮಿಷನ್ ಇಸ್ ಸಬ್ಮಿಟಿಂಗ್ ದಿಸ್ ರಿಪೋರ್ಟ್ ಫಾರ್ ದ ಇಯರ್ ಟ್ವೆಂಟಿ ಟ್ವೆಂಟಿ ಒನ್ ರಿಪೋರ್ಟ್ ಅಲ್ಲಿರುವಂತಹ ದಿಸ್ ಇಸ್ ಒನ್ ಅಂಡ್ ಓನ್ಲಿ ರಿಪೋರ್ಟ್ ಅಂಡ್ ದ ಫೈನಲ್ ರಿಪೋರ್ಟ್ ಫಾರ್ ಟ್ವೆಂಟಿ ಟ್ವೆಂಟಿ ಈ ಕಮಿಷನ್ ಅವರು ಮೂವತ್ತಾರನೇ ಪೇಜ್ ನಲ್ಲಿ ಅವರ ರೆಕಮೆಂಡೇಶನ್ ಬರೆದಿದ್ದಾರೆ ಸ್ಪೆಷಲ್ ಗ್ರಾಂಟ್ಸ್ ಅದನ್ನ ಸ್ವಲ್ಪ ಭಾಗವನ್ನ ಓದಿ ಹೇಳ್ತೇನೆ ಯಾಕೆ ಐದು ಸಾವಿರದ ನಾನೂರ ತೊಂಬತ್ತೈದು ಕೊಟ್ಟರು ಯಾಕೆ ಅದು ಕ್ಯಾರಿ ಓವರ್ ಆಗೋದಿಲ್ಲ ಎಲ್ಲದಕ್ಕೂ ಬಹುಶಃ ಇಲ್ಲೇ ಉತ್ತರ ಸಿಗುತ್ತೆ ನಿಮಗೆ ವಿ ಬಿಲೀವ್ ದಟ್ ಡ್ಯೂರಿಂಗ್ ಟ್ವೆಂಟಿ ಟ್ವೆಂಟಿ ಒನ್ ನೋ ಸ್ಟೇಟ್ ಶುಡ್ ಆಸ್ ಎ ರಿಸಲ್ಟ್ ಆಫ್ ಅವರ್ ರೆಕಮೆಂಡೇಶನ್ ಗೆಟ್ ಲೆಸ್ ದೆನ್ ದ ಟೋಟಲ್ ಅಮೌಂಟ್ ಆಫ್ ಡೆವಲ್ಯೂಷನ್ ರಿಸೀವ್ಡ್ ಇನ್ ದ ಪ್ರೀವಿಯಸ್ ಇಯರ್ ನೈನ್ಟೀನ್ ಟ್ವೆಂಟಿ ಅಂದರೆ ನಮ್ಮ ಹಣಕಾಸು ಆಯೋಗದ ಶಿಫಾರಸ್ಸಿನಿಂದ ಯಾವುದೇ ರಾಜ್ಯಕ್ಕೂ ಕೂಡ ಆ ಹಿಂದಿನ ವರ್ಷ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಎಷ್ಟು ಅನುದಾನ ಬಂದಿತ್ತು ಅದಕ್ಕಿಂತ ಕಡಿಮೆ ಬರಬಾರದು ಅರ್ಥ ಆಯ್ತಾ ನೋ ಸ್ಟೇಟ್ ಶುಡ್ ಗೆಟ್ ಲೆಸ್ ದೆನ್ ದ ಪ್ರೀವಿಯಸ್ ಇಯರ್ ಬಿಕಾಸ್ ನಮ್ಮ ತೆರಿಗೆ ಬೆಳೀತಾ ಇರೋವಾಗ ವರ್ಷದಿಂದ ವರ್ಷಕ್ಕೆ ಹತ್ತು ಪರ್ಸೆಂಟ್ ಗ್ರೋತ್ ಇರೋವಾಗ ಯಾವುದಾದ್ರೂ ರಾಜ್ಯಕ್ಕೆ ಹೋದ ವರ್ಷಕ್ಕಿಂತ ಕಡಿಮೆ ಕೊಟ್ರೆ ತಪ್ಪಾಗುತ್ತೆ Especially because of our recommendation, no state should get less than the previous year. And thirdly, it is believed that this is a sound principle and should be adhered to. It is a sound principle and it should be adhered to. We have noted that the sum of tax devolution. ಈಸ್ ಪ್ರೊಜೆಕ್ಟೆಡ್ ಟು ಡಿಕ್ಲೈನ್ ಫಾರ್ ತ್ರೀ ಸ್ಟೇಟ್ಸ್ ನೇಮ್ಲಿ ಕರ್ನಾಟಕ ಅವ್ರ ಏನ್ ಲೆಕ್ಕ ಹಾಕಿದ್ದಾರೆ ಇಲ್ಲಿ ತಾವು ನೋಡಬಹುದು ಕರ್ನಾಟಕಕ್ಕೆ ಹತ್ತೊಂಬತ್ತು ಇಪ್ಪತ್ತನೇ ಸಾಲ ನಲ್ಲಿ ತೆರಿಗೆಯಲ್ಲಿ ಪಾಲು ಮೂವತ್ತಾರು ಸಾವಿರದ ಆರ್ನೂರ ಎಪ್ಪತ್ತೈದು ಕೋಟಿ ಇದೆ ಆದರೆ ನಮ್ಮ ರೆಕಮೆಂಡೇಶನ್ ಅವರ ಪಾಲು ಮೂವತ್ತೊಂದು ಸಾವಿರದ ನೂರ ಕೋಟಿಗೆ ಇಳಿತಾ ಇದೆ ಬಿಕಾಸ್ ಆಫ್ ಅವರ್ ರೆಕಮೆಂಡೇಶನ್ ಆ ಗ್ಯಾಪ್ ಐದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಇದೆ ಯಾವ ರಾಜ್ಯಕ್ಕೂ ಕೂಡ ಹತ್ತೊಂಬತ್ತು ಇಪ್ಪತ್ತಕ್ಕೆ ಕಂಪೇರ್ ಮಾಡಿದ್ರೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅಟ್ಲೀಸ್ಟ್ ಈಕ್ವಲ್ ಆದರೂ ಬರಬೇಕು ಬಿಟ್ರೆ ಕಮ್ಮಿ ಆಗಬಾರ್ದು ಕಟ್ ಆಗಬಾರ್ದು ಯಾವುದೇ ರಾಜ್ಯಕ್ಕೆ ಅಂತೇಳಿ ಕರ್ನಾಟಕಕ್ಕೆ ಕಟ್ ಆಗ್ತಾ ಇದೆ ಅನ್ನೋ ಕಾರಣದಿಂದ ಐದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಆ ವರ್ಷ ಆ ವರ್ಷ ಆಗ್ತಾ ಇರುವ ಕೋತವನ್ನು ಸರಿದೂಗಿಸ್ಲಿಕ್ಕೆ ಐದು ಸಾವಿರದ ತೊಂಬತ್ತೈದು ಕೋಟಿ ಕೊಟ್ಟಿದ್ದು ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ ಆ ವರ್ಷ ಕರ್ನಾಟಕ ಕಟ್ ಆಗ್ತಾ ಇದೆ ಇದು ಅನ್ಫೋರ್ಸಿನ್ ಅನ್ಆಂಟಿಸಿಪೇಟೆಡ್ ಅನಿರೀಕ್ಷಿತ ಯಾವ ರಾಜ್ಯಕ್ಕೂ ಕೂಡ ಕೇಂದ್ರದಿಂದ ತೆರಿಗೆಯಲ್ಲಿ ಪಾಲು ಬರ್ತಕ್ಕಂತ ಅದು ಕಡಿತ ಆದ್ರೆ ಅದನ್ನ ತಡೆದುಕೊಳ್ಳೋದು ಕಷ್ಟ ಆಗುತ್ತೆ ಕನಿಷ್ಠ ಇಂದಿನ ವರ್ಷದಷ್ಟಾದ್ರೂ ನಾವು ಕೊಡಬೇಕು ಅಂತೇಳಿ ಆ ಗ್ಯಾಪ್ ಏನಿದೆ ಐದ್ ತೊಂಬತ್ತೈದು ಈ ವರ್ಷಕ್ಕೆ ಕೊಡಬೇಕು ಅಂತ ಅವರು ಕೊಟ್ಟಿದ್ದು ಯಾವುದು ಇಪ್ಪತ್ತು ಇಪ್ಪತ್ತೊಂದನೇ ವರ್ಷ ಯಾಕೆ ಕೊಟ್ಟಿದ್ದು ಕಡಿಮೆ ಆಗ್ತಾ ಇದೆ ಕಡಿಮೆ ಆಗಬಾರದು ಅಂತ ಕೊಟ್ಟಿದ್ದು ಈಗ ಇದನ್ನ ಮುಂದಿನ ವರ್ಷ ಕ್ಯಾರಿ ಓವರ್ ಮಾಡೋ ಪ್ರಸಂಗ ಬರುತ್ತಾ ಯಾಕೆಂದ್ರೆ ಇಟ್ ಇಸ್ ಮೆಂಟ್ ಟು ಕಾಂಪನ್ಸೇಟ್ ಫಾರ್ ದ ಲಾಸ್ ಇನ್ ದಿಸ್ ಇಯರ್ ಈ ವರ್ಷದಲ್ಲಿ ಆಗಿರುವ ನಷ್ಟಕ್ಕೆ ಪರಿಹಾರವಾಗಿ ಅದನ್ನ ಸೊ ಅವರು ಇದಕ್ಕೆ ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ಇದು ಅನ್ಜಸ್ಟಿಫೈಡ್ ಪ್ರಿನ್ಸಿಪಲ್ ಅಂತ ಏನ್ ಹೇಳ್ತಾರೆ ಇದು ಅನ್ಜಸ್ಟಿಫೈಡ್ ಪ್ರಿನ್ಸಿಪಲ್ ಯಾವ್ದು ಅನ್ಜಸ್ಟಿಫೈಡ್ ಪ್ರಿನ್ಸಿಪಲ್ ಸಡನ್ ಆಗಿ ಬರ್ತಾ ಇದ್ದ ದುಡ್ಡಲ್ಲಿ ನೀವು ಇಪ್ಪತ್ಮೂರು ಪರ್ಸೆಂಟ್ ಕಟ್ ಮಾಡ್ತಾ ಇದ್ದೀರಿ ಅದಕ್ಕೆ ಕಟ್ ಆಗಿದ್ದ ಸ್ವಲ್ಪ ಒಂದು ಟ್ರಾನ್ಸಿಷನ್ ಇಯರ್ ಅಲ್ಲಿ ಸ್ವಲ್ಪ ಶಕ್ತಿ ತಡ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಗ್ರಾಂಟ್ ಅಂತ ಕೊಟ್ರೆ ಇಪ್ಪತ್ಮೂರು ಪರ್ಸೆಂಟ್ ನಮ್ಮದು ಕಟ್ ಮಾಡಿದ್ದಲ್ಲ ಆ ಟ್ರಾನ್ಸಿಷನ್ಗೆ ಸ್ವಲ್ಪ ಬಫರ್ ಆಗಲಿ ಅಂತ ಐದು ಸಾವಿರ ನಾನ್ನೂರ ತೊಂಬತ್ತೈದು ಕೊಟ್ಟರೆ ಇಟ್ ಇಸ್ ಅನ್ಜಸ್ಟಿಫೈಡ್ ಅಂತ ಹೇಳ್ತಾರೆ ಸೆಂಟ್ರಲ್ ಅವರು ಈಗ ಮೇಡಮ್ ಹೇಳ್ತಾರೆ ಇದು ಕ್ಯಾರಿ ಓವರ್ ಆಗಿಲ್ಲ ಫೈನಲ್ ರಿಪೋರ್ಟ್ಗೆ ಕ್ಯಾರಿ ಓವರ್ ಆಗಿಲ್ಲ ಅಂತ ಹೇಳ್ತಾರೆ ನಿಮ್ಗೆ ನಾನೀಗ ತೋರಿಸ್ತೇನೆ ಫೈನಾನ್ಸ್ ಕಮಿಷನ್ ಅವರು ಒಂದು ವರದಿಯನ್ನು ಕೊಟ್ಟರೆ ಇದ್ರ ಬಗ್ಗೆ ಆಕ್ಷನ್ ಟೇಕನ್ ರಿಪೋರ್ಟ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಪ್ಲೇಸ್ ಮಾಡಲೇಬೇಕು ಇದು ಕಾನ್ಸ್ಟಿಟ್ಯೂಷನಲ್ ಆಬ್ಲಿಗೇಷನ್ ಅಲ್ಲಿ ಮೇಡಮ್ ಏನ್ ಹೇಳಿದ್ದಾರೆ ಅನ್ನೋದನ್ನ ನೆಕ್ಸ್ಟ್ ತೋರಿಸ್ತೇನೆ ಬಹುಶಃ ಯಾಕೆ ಕ್ಯಾರಿ ಓವರ್ ಆಗ್ಲಿಲ್ಲ ಅನ್ನೋದಕ್ಕೂ ಅಲ್ಲೇ ಉತ್ತರ ಸಿಗುತ್ತೆ ನೆಕ್ಸ್ಟ್ ಸ್ಲೈಡ್ ಹೋಗಿ ಇದು ಫೈನಲ್ ರಿಪೋರ್ಟ್ ಅಲ್ಲಿ ನಮ್ಗೆ ಆರ್ ಸಾವಿರ ಕೋಟಿ ಕೊಟ್ಟಿದ್ದಾರೆ ಅದು ಹೇಳ್ಬಿಡ್ತೇನೆ ಹೇಳ್ಬಿಟ್ಟು ನೆಕ್ಸ್ಟ್ ಪಾಯಿಂಟ್ಗೆ ಬರ್ತೇನೆ ಈ ರಿಪೋರ್ಟ್ ಅಲ್ಲಿ ನಮಗೆ ಕರ್ನಾಟಕಕ್ಕೆ ಪೇಜ್ ನಂಬರ್ ಮುನ್ನೂರ ಇಪ್ಪತ್ತೈದರಲ್ಲಿ ಆರು ಸಾವಿರ ಕೋಟಿ ಕರ್ನಾಟಕಕ್ಕೆ ಶಿಫಾರಸು ಮಾಡಿದ್ದಾರೆ ಸ್ಪೆಷಲ್ ಗ್ರಾಂಟ್ ಆಯಿತು ಮೇಡಮ್ ಈಗ ಇದರಲ್ಲಿ ಇದ್ದಿದ್ದ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಈ ರಿಪೋರ್ಟ್ಗೆ ಬರಲಿಲ್ಲ ಒಪ್ಕೊಳ್ಳೋಣ ಇದರಲ್ಲಿ ಆರು ಸಾವಿರ ಕೋಟಿ ಇದೆಯಲ್ಲ ಫೈನಲ್ ರಿಪೋರ್ಟ್ ಅಲ್ಲಿ ಆರು ಸಾವಿರ ಕೋಟಿಯಲ್ಲಿ ಆರು ಪೈಸಾನಾದರೂ ಕೊಟ್ಟಿದ್ದೀರಾ ತಾವು ಇದಕ್ಕೇನು ನೆಪ ಆಗಾದರೆ ಇದು ಇದರೊಳಗೆ ಕ್ಯಾರಿ ಓವರ್ ಆಗಲಿಲ್ಲ ಅಂತ ವಾದ ಮಾಡ್ತೀರಿ ಕರೆಕ್ಟ್ ಆದ್ರೆ ಇದರಲ್ಲಿ ಬೇರೆ ಆರು ಸಾವಿರ ಕೋಟಿ ಇದೆಯಲ್ಲ ಈಗ ನಾಲ್ಕು ವರ್ಷ ಆಯ್ತಲ್ಲ ಈ ರಿಪೋರ್ಟ್ ಸಬ್ಮಿಷನ್ ಆಗಿ ನಾಲ್ಕು ವರ್ಷದಲ್ಲಿ ನಮ್ಗೆ ಕೊಟ್ಟಿರೋ ಈ ಆರು ಸಾವಿರ ಕೋಟಿಯಲ್ಲಿ ಆರು ಪೈಸಾನು ಕೊಟ್ಟಿಲ್ಲವಲ್ಲ ಇದಕ್ಕೆ ಬೇಕಾದಷ್ಟು ಗಳು ನಾವೆಲ್ಲ ಬರ್ದಿದೀವಲ್ಲ ಇದನ್ನಾದ್ರೂ ಇಂಪ್ಲಿಮೆಂಟ್ ಮಾಡ್ಬೋದಾಗಿತ್ತಲ್ಲ ಇದನ್ನು ಕಸ್ಕೊಂಡಿದೀರಲ್ಲ ಕರ್ನಾಟಕದಿಂದ ಅದಕ್ಕೆ ಏನು ಉತ್ತರ ಹಾಗಾದ್ರೆ ಇದನ್ನ ಕೇಳಿದ್ರೆ ಹೇಳ್ತಾರೆ ಫೈನಲ್ ರಿಪೋರ್ಟ್ ಇಲ್ಲ ಫೈನಲ್ ರಿಪೋರ್ಟ್ ಅಲ್ಲಿ ಬೇರೆ ಒಂದು ಆರು ಸಾವಿರ ಕೋಟಿ ಇದೆ ಅದನ್ನ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಇಲ್ಲ ಒಟ್ಟಾರೆ ಉದ್ದೇಶ ಏನು ಅಂದ್ರೆ ಕರ್ನಾಟಕದಿಂದ ಕಷ್ಟಕೊಳ್ಬೇಕು ಏನೋ ಒಂದು ಕಳ್ಳನ್ಗೊಂದು ಪಿಳ್ಳೆನವ ಅಂತ ಹೇಳ್ತಾರಲ್ಲ ಹಂಗೆ ಇದನ್ನ ಕೇಳಿದ್ರೆ ಅದನ್ನ ಕಾಯ ನಮ್ಮ ಕೋಲಾರ ಹಳ್ಳಿ ಭಾಷೆಯಲ್ಲಿ ಕೈ ಹಿಡಿದ್ರೆ ಕಾಲ್ಗ ಹಾಕ್ತಾರೆ ಕಾಲ್ ಹಿಡಿದ್ರೆ ಕೈಗೆ ಹಾಕ್ತಾರೆ ಅಂತ ಹಂಗೆ ಒಟ್ಟು ಏನೋ ಮಾಡಿ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಆ ಆ ಲೆಕ್ಕ ಏನು ಲೆಕ್ಕ ಹೇಳ್ತಾರಲ್ಲ ಆ ತಿಪ್ಪೆ ಸಾರಿಸೋದು ಆ ತರ ಲೆಕ್ಕಗಳಲ್ಲಿ ನಮ್ಮನ್ನ ಯಾರಿಸೋದು ಉದ್ದೇಶ ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ ಈಗ ನಿಜವಾಗಿ ಅವರ ಉದ್ದೇಶ ಏನು ಅನ್ನೋದನ್ನ ನೆಕ್ಸ್ಟ್ ಅಲ್ಲಿ ನಿಮಗೆ ತೋರಿಸ್ತೇನೆ ಇದು ಪಾರ್ಲಿಮೆಂಟ್ ಅಲ್ಲಿ ಮ್ಯಾಡಮ್ ಅವರು ಟೇಬಲ್ ಮಾಡಿರುವಂತಹ ರಿಪೋರ್ಟ್ ನಾನು ಹೇಳ್ತಾ ನೆಕ್ಸ್ಟ್ ಸ್ಲೈಡ್ ಹೋಗಿ ಈ ಇದನ್ನ ತಾವು ಓದಿದ್ರೆ ನಮ್ಮ ಕರ್ನಾಟಕಕ್ಕೆ ದ ಕಮಿಷನ್ ರೆಕಮೆಂಡೆಡ್ ಸ್ಪೆಷಲ್ ಗ್ರಾಂಟ್ಸ್ ಅಗ್ರಿಗೇಟಿಂಗ್ ಟು ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ಟಿ ಇನ್ಕ್ಲೂಡ್ಸ್ ಅದು ಕರ್ನಾಟಕ ಅದಕ್ಕೆ ಇದು ರೆಕಮೆಂಡೇಶನ್ ಫೈನಾನ್ಸ್ ಕಮಿಷನ್ದು ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಮೇಡಮ್ ಅವರ ಉತ್ತರ ಏನು ಅಂದ್ರೆ ಫೈನಾನ್ಸ್ ಕಮಿಷನ್ ವಿಲ್ ಬಿ ಆಸ್ ಟು ರೀಕನ್ಸಿಡರ್ ದೇರ್ ರೆಕಮೆಂಡೇಶನ್ ಅದರದು ಬೇಕಾದ್ರೆ ನಂತರ ಇಲ್ಲಿದೆ ಪ್ರಿಂಟು ಕಮಿಷನ್ ಅಂದ್ರೆ ಕಮಿಷನ್ ಅಂದ್ರೆ ಫೈನಾನ್ಸ್ ಕಮಿಷನ್ ಮೇ ಬಿ ರಿಕ್ವೆಸ್ಟೆಡ್ ಟು ರೀಕನ್ಸಿಡರ್ ದ ರೆಕಮೆಂಡೇಶನ್ ಅಂದರೆ ಅರ್ಥ ಏನು ಅಂದ್ರೆ ನಿಮ್ಮ ಶಿಫಾರಸನ್ನ ವಾಪಸ್ ಪಡೆಯಿರಿ ಯಾವ ಶಿಫಾರಸ್ಸು ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂತಹ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಅನುದಾನವನ್ನ ಆ ಶಿಫಾರಸ್ಸನ್ನ ವಾಪಸ್ ಪಡೆದುಕೊಳ್ಳಿ ಅಂತ ಕೇಂದ್ರ ಸರ್ಕಾರ ಫೈನಾನ್ಸ್ ಕಮಿಷನ್ಗೆ ವಾಪಸ್ ಬರೆದಿದ್ದಾರೆ ಅರ್ಥ ಆಯ್ತಲ್ಲ ಇದು ಯಾಕೆ ಫೈನಲ್ ರಿಪೋರ್ಟ್ಗೆ ಬರಲಿಲ್ಲ ಅಂತೇಳಿ ಅಂತ ಬಿಕಾಸ್ ಸೆಂಟ್ರಲ್ ಗೌರ್ಮೆಂಟ್ ಆಬ್ಜೆಕ್ಟೆಡ್ ಟು ದ ರೆಕಮೆಂಡೇಶನ್ ಆಫ್ ಫೈನಾನ್ಸ್ ಕಮಿಷನ್ ಗಿವಿಂಗ್ ದೆಮ್ ಫೈವ್ ತೌಸಂಡ್ ಫೋರ್ ನೈನ್ಟಿ ಫೈವ್ ಕ್ರೋರ್ಸ್ ಆಫ್ ಸ್ಪೆಷಲ್ ಗ್ರಾಂಟ್ ಬಿಕಾಸ್ ಆಫ್ ದಿ ಅಬ್ನ್ ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟ್ ನ ಉದ್ದೇಶ ಏನು ಅನ್ನೋದು ಪಾರ್ಲಿಮೆಂಟ್ ಅಲ್ಲಿ ಟೇಬಲ್ ಆಗಿರುವಂತಹ ರಿಪೋರ್ಟ್ ಬೇರೆ ಯಾವುದು ಅಲ್ಲ ಇದನ್ನೇ ಬೇಕಾದ್ರೆ ನಾನು ಇದನ್ನ ಸಬ್ಸ್ಟ್ಯಾನ್ಸಿಯೇಟ್ ಮಾಡಕ್ಕೆ ನನ್ನ ಹತ್ರ ಇನ್ನ ಎರಡು ಮೂರು ದಾಖಲೆಗಳಿದಾವೆ ಒಂದು ಪಾರ್ಲಿಮೆಂಟ್ ಅಲ್ಲಿ ಉತ್ತರ ಕೊಟ್ಟಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನೋರು ದಟ್ ಫೈನಾನ್ಸ್ ಕಮಿಷನ್ ಇಸ್ ಅಷ್ಟು ರೀಕನ್ಸಿಡರ್ ದೇರ್ ರೆಕಮೆಂಡೇಶನ್ ವಿಡ್ರಾ ದೇರ್ ರೆಕಮೆಂಡೇಶನ್ ಅನ್ನುವಂತ ಅಸೆಂಬ್ಲಿಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಉತ್ತರ ಕೊಟ್ಟಿರೋದು ಇದೆ ಇದು ಟೇಕನ್ ರಿಪೋರ್ಟ್ ಪರ್ ದ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಅದರಿಂದ ನಾನು ತೆಗೆದು ತಮಗೆ ತೋರಿಸ್ತಾ ಇದ್ದೇನೆ ಸ್ಪಷ್ಟ ಇದರಲ್ಲಿ ರಿಜೆಕ್ಟ್ ಸೆಂಟ್ರಲ್ ಗವರ್ಮೆಂಟ್ ಸ್ಟ್ಯಾಂಡ್ ರಿಜೆಕ್ಟಿಂಗ್ ರೆಕಮೆಂಡೇಶನ್ ಫೈನಾನ್ಸ್ ಕಮಿಷನ್ ಅವರು ಕರ್ನಾಟಕಕ್ಕೆ ರೆಕಮೆಂಡ್ ಮಾಡಿದ ವಿಶೇಷ ಅನುದಾನವನ್ನು ಸ್ಪಷ್ಟವಾಗಿ ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿದ್ದಾರೆ ಅನ್ನೋದಕ್ಕೆ ಇಲ್ಲಿ ತಮಗೆ ಪ್ರೂಫ್ ಇದೆ ಇದು ವಾಸ್ತವಾಂಶ